ನಮಸ್ಕಾರ ವೀಕ್ಷಕರೇ, ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರುವುದು ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಎರಡೂವರೆ ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಶೋಭಾ ಕರಂದ್ಲಾಜೆ ಅವರು ಗೆದ್ದು ಕೇಂದ್ರ ಮಂತ್ರಿಗಳಾಗಿ ಆಯ್ಕೆಯಾಗಿರುವಂಥದ್ದು. ಅದಷ್ಟೇ ಅಲ್ಲದೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡನ್ನು ಪಡ್ಕೊಂಡು ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿರುವಂಥ ಶೋಭಾ ಕರಂದ್ಲಾಜೆ ಅವರಿಗೆ ಶುಭಾಶಯವನ್ನು ಕೋರಲಿಕ್ಕೆ ನಮ್ಮ ಜೊತೆ ಇಲ್ಲಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಯುವ ಮೋರ್ಚಾ ಅಧ್ಯಕ್ಷರಾಗಿರುವಂಥ ಸತೀಶ್ ರವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್ ಹೇಳಿ, ತಮಗೆ ಡಬಲ್ ಧಮಾಕ. ಒಂದು ಕಡೆ ಮೋದಿಜಿಯವರು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ, ಇನ್ನೊಂದು ಕಡೆ ತಮ್ಮ ಎಂ ಪಿ ಅವರು ಕೇಂದ್ರ ಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ.
ಮೊದಲನೇದಾಗಿ ಹೌದು ಹೌದು
ಯಾವ ರೀತಿ ಖುಷಿ ಇದೆ?
ಹೌದು ನಮಗೆ ಭಾಳ ಖುಷಿ ಇದೆ. ಮೊದಲನೇದಾಗಿ ನಮ್ಮ ದಾಸರಹಳ್ಳಿ ಜನತೆಗೆ, ವಿಶೇಷವಾಗಿ ನಮ್ಮ ಯುವ ಮೋರ್ಚಾ ತಂಡಕ್ಕೆ ನನ್ನ ಅಭಿನಂದನೆಗಳು. ಯಾಕೆಂದರೆ ಎಲ್ಲರೂ ಸೇರಿಸಿ ನಮಗೆ ಎಪ್ಪತ್ತೊಂದು ಸಾವಿರ ಅಧಿಕ ಅಧಿಕ ಮತಗಳನ್ನ ಕೊಟ್ಟು ನಮ್ಮ ಶೋಭಾ ಅಕ್ಕ ಅವ್ರನ್ನ ಗೆಲ್ಸ್ಕೊಟ್ಟಿದ್ದೀವಿ. ನಮ್ಮ ದಾಸರಹಳ್ಳಿಯಿಂದ ಎಪ್ಪತ್ತೊಂದು ಸಾವಿರ ಕೊಟ್ಟಿದ್ದೀವಿ ಹಾಗೂ ಎರಡು ಲಕ್ಷ ಚಿಲ್ಲರೆ ಅಧಿಕವಾಗಿ ಗೆದ್ದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ನಮ್ಮ ದಾಸರಹಳ್ಳಿ ಕ್ಷೇತ್ರದ ಪರವಾಗಿ ಹಾಗೂ ಯುವ ಮೋರ್ಚಾ ಪರವಾಗಿ. ಮತ್ತು ಸಚಿವರಾಗಿ ಆಯ್ಕೆಯಾಗಿದ್ದಾರೆ, ಇನ್ನೂ ನಮಗೆ ತುಂಬ ಖುಷಿಯಾಗಿದೆ. ಅದರಲ್ಲೂ ನಮ್ಮ ಬೆಂಗಳೂರು ಉತ್ತರಕ್ಕೆ ನಮಗೊಂದು ಸಿಕ್ಕಿದೆಯಲ್ಲ, ಅದು ನಮ್ಮ ಪುಣ್ಯ. ಇದೇ ರೀತಿ ಒಳ್ಳೆ ಕೆಲಸ ಮಾಡಲಿ. ಮತ್ತು ಇನ್ನೊಂದು, ಮೋದಿಯವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ, ಅದನ್ನು ನಮಗೆ ತುಂಬ ಖುಷಿ ತಂದಿದೆ. ಇದೇ ರೀತಿ ನಮ್ಮ ಎರಡು ಟರ್ಮಲ್ಲಿ ಏನು ಕೆಲಸ ಮಾಡಿದ್ರು, ಮೋದಿಜಿ ಅವ್ರು ಹೇಳ್ದಂಗೆ ಇದು ಬರೀ ಟ್ರಯಲ್ಲು, ಇವಾಗ ಮತ್ತೆ ರಿಯಲ್ ತೋರಿಸ್ತೀನಿ ಅಂತ. ನಮ್ಮ ಹತ್ತು ವರ್ಷಕ್ಕೆ ಏನು ಕೆಲಸ ಮಾಡಿದ್ದಾರೆ, ಈ ಐದು ವರ್ಷದಲ್ಲಿ ಅದನ್ನು ಮೀರಿ ಮಾಡೋವಂಥ ಕೆಲಸ ಮಾಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಆ ನಂಬಿಕೆನ ಜನಗಳು ಇನ್ನೂ ಗಟ್ಟಿ ಮಾಡ್ಕೊತಾರೆ. ಮತ್ತು ಶೋಭಕನು ಅವ್ರ ಜೊತೆಲಿ ಸಂಪುಟ ಸಭೆಯಲ್ಲಿ ಅವ್ರದ್ದು ಅವರು ಸೇರ್ಕೊಂಡಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಏನೇನು ಅನುದಾನ ಬೇಕೋ ಅವರು ತಂದು ನಮ್ಮ ಕ್ಷೇತ್ರನ ಇಡೀ ಬೆಂಗಳೂರು ಉತ್ತರನ ಏನು ಅಭಿವೃದ್ಧಿ ಮಾಡಬೇಕೋ ಆ ಅಭಿವೃದ್ಧಿ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ, ಮಾಡ್ತಾರೆ.
ದಾಸರಹಳ್ಳಿ ಕ್ಷೇತ್ರದ ವಿಚಾರಕ್ಕೆ ಬಂದರೆ ಎಪ್ಪತ್ತೊಂದು ಸಾವಿರ ಲೀಡ್ ಬಂದಿರುವಂಥದ್ದು. ಸೊ ತಮ್ಮ ಶಾಸಕರು ಸಹ ಒಂದು ದೊಡ್ಡ ಪ್ರಮಾಣದ ಒಂದು ಅವ್ರಿಗೂ ಸಹ ಒಂದು ಇದಿರುವಂಥದ್ದು. ಏನು
ಹೌದು, ನಮ್ಮ ಶಾಸಕರು ಎಲ್ಲಿರ್ತಾರೋ ಅಲ್ಲಿ ಗೆಲುವು ನಿಶ್ಚಿತ. ಅವರಿಗೆ ಕೋಲಾರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಇನ್ನೊಂದು ಯಾವುದೋ ಕ್ಷೇತ್ರ ಕೊಟ್ಟಿದ್ರು, ಮೂರು ಕ್ಷೇತ್ರನೂ ಗೆಲ್ಸ್ಕೊಂಬಂದಿದ್ದಾರೆ. ನಮ್ಮ ಮುನ್ರಾಜ್ ಅಣ್ಣವರು ಕೆಲಸ ಕೊಟ್ಟರೆ ನೀಟಾಗಿ ಮಾಡ್ತಾರೆ ಅಂತ ಈ ಮೂರು ಕ್ಷೇತ್ರದ ಗೆದ್ದು ತೋರಿಸಿದ್ದಾರೆ. ಅವರು ನಮ್ಮ ಪರವಾಗಿ, ನಾ ಯುವ ಮೋರ್ಚಾ ಪರವಾಗಿ ಮತ್ತು ಎಲ್ಲ ಸಂಸದರು ಏನಾಗಿದ್ದಾರೆ ಅವ್ರ ಪರವಾಗಿ ನಮ್ಮ ಮುನ್ರಾಜ್ ಅಣ್ಣಂಗೂ ತುಂಬ ಹೃದಯ ಧನ್ಯವಾದಗಳು. ಅವರು ಏನು ಮಾರ್ಗದರ್ಶನ ಮಾಡ್ತಾರೋ ನಾವು ಅವ್ರ ದಾರಿಲಿ ನಡೀತಾ ಇರೋರು. ಏನೇ ನಾವು ಕೆಲಸ ಮಾಡೋಕೆ ಅಂದ್ರೆ ಮುನ್ರಾಜ್ ಅಣ್ಣನ ಮಾರ್ಗದರ್ಶನ ಮಾಡೋದು. ಅದೇ ಮೂರು ಸಂಸದರು ಗೆಲ್ಸ್ಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ಮತ್ತು ಅಭಿನಂದನೆಗಳು.
ಮೋದಿಜಿಯವರು ಮೂರನೇ ಬಾರಿಗೆ ಆಯ್ಕೆ ಸತತವಾಗಿ, ಸೊ ಮೂರ್ ಮೂರನೇ ಬಾರಿಗೆ ಯಾಕೆ ಆಯ್ಕೆ ಆಯ್ಕೆಯಾಗಿದ್ದಾರೆ?
ಅವ್ರು ಮಾಡಿರೋಂಥ ಕೆಲ್ಸಗಳಿರ್ಬೋದು, ಮತ್ತು ಅವ್ರು ಈಗಿನ ಈಗಿನ ಕಾಲ ಯುವ ಪೀಳಿಗೆಗೆ ಏನು ಅಂದರೆ ದುಡ್ಡಿನ ಆಮಿಷ ಇಲ್ಲ.
ದುಡ್ಡಿನ ಆಮಿಷ ಇಲ್ಲದಿರೋ ಕಾರಣ ಮತ್ತೆ ಮೂರನೇ ಬಾರಿಗೆ ನಮಗೆ ಫ್ಯೂಚರ್ ಬೆಸ್ಟ್ ಇಂಡಿಯಾ, ಫ್ಯೂ ಉತ್ತಮವಾದ ಭಾರತ ಬೇಕು ನಮಗೆ. ಉತ್ತಮವಾದ ಭಾರತ ಬೇಕು ಅಂದರೆ ಉತ್ತಮವಾದ ವ್ಯಕ್ತಿ ಬೇಕು. ಆಪೋಸಿಷನ್ ಪಾರ್ಟಿಲಿ ಅಂಥ ಉತ್ತಮವಾದ ದೇಶ ನಡೆಸೋವಂಥ ಯಾರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಅಂಥವ್ರು ಯಾರೂ ಇಲ್ಲ. ಸೊ ನಮಗೆ ಯೂತ್ಸ್ಗೆ ಬೇರೆ ಚಾಯ್ಸ್ ಇಲ್ಲ. ಚಾಯ್ಸ್ ಇಲ್ಲ ಅನ್ನೋದಕ್ಕಿಂತ ನಮಗೆ ಯೂತ್ ಐಕಾನ್ ಆಗಿ ಇವಾಗ ನಿಂತಿರೋದು ಮೋದಿಯವರೇ. ಮೋದಿಯವ್ರನ್ನ ಬಿಟ್ಟು ನಮ್ಮ ಕಣ್ಣಿಗೆ ಇನ್ಯಾರೂ ಕಾಣಿಸಲ್ಲ. ಸೊ ಈ ಮೂರನೇ ಬಾರಿ ಅಲ್ಲ, ಆರು ಆರು ಬಾರಿ ಆದ್ರೂ ಮೋದಿಯವರೇ ಪ್ರೈಮ್ ಮಿನಿಸ್ಟರ್ಗೆ ಬರ್ತಾರೆ.
ಎನ್ ಡಿ ಎ ಹಂಗಾದ್ರೆ J D S B J P ಮೈತ್ರಿಕೂಟ ದ ಬೆಂಗಳೂರು ಉತ್ತರ ಹಾಗೆ ಕರ್ನಾಟಕದಲ್ಲಿ ವರ್ಕೌಟ್ ಆಗಿದೆ.
ಅದು ಎನ್ ಡಿ ಎ ವರ್ಕೌಟ್ ಆಗಿದೆ. ಕುಮಾರಣ್ಣವರ ಬೆಂಬಲಿಗರಿಗೂ ಅಪಾರವಾಗಿದ್ದಾರೆ. ಅವರು ನಮ್ಮ ಜೊತೆ ಬಂದಿದ್ದು ನಮಗೆ ತುಂಬ ಖುಷಿ. ಹೀಗೆ ನಿರಂತರವಾಗಿ ಎನ್ ಡಿ ಎ ಜೊತೆ ಮೈತ್ರಿಯಲ್ಲಿ ಇರಲಿ ಅವರು. ನಾವು ಜಂಟಿಲಿ ಇನ್ನೂ ಹೆಚ್ಚು ಎಲೆಕ್ಷನ್ಗಳು ಮಾಡೋದಿದೆ. ಎಲ್ಲ ಜೊತೆಯಾಗಿ ಗೆಲ್ಲೋಣ, ಒಟ್ಟಿಗೆ ಕೆಲಸ ಮಾಡೋಣ.
ದಾಸರಳ್ಳಿ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡ್ ಕೊಟ್ಟಿರುವಂಥ ಜನತೆ ಮತ್ತು ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ತೀರಾ ಮತ್ತು ಯುವ ಮೋರ್ಚಾ ಕಾರ್ಯಕರ್ತರಿಗೆ?
ಅದೇ ಮೊದಲನೇದಾಗಿ ಹೇಳ್ದಂಗೆ ಯುವ ಮೋರ್ಚಾ ಕಾರ್ಯಕರ್ತರು, ದಾಸರಳ್ಳಿ ಕಾರ್ಯಕರ್ತರು, N D A, J D S ಮತ್ತು ಬಿ ಜೆ ಪಿ ಎಲ್ಲ ಕಾರ್ಯಕರ್ತರಿಗೂ ನಮ್ಮ ಯುವ ಮೋರ್ಚಾ ಅಧ್ಯಕ್ಷನಾಗಿ ನನ್ನ ಪರವಾಗಿ ನನ್ನ ಕಡೆಯಿಂದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಇದಿಷ್ಟು ಯುವ ಮೋರ್ಚಾ ಅಧ್ಯಕ್ಷರಾಗಿರುವಂತಹ ಸತೀಶ್ ಅವರ ಮಾತಾಗಿತ್ತು. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.